ಏನಿದ್ರು ಅವನವನ ಈ ವರ್ಷ ಬೇಕಾದ್ರೆ ಲವ್ ಮಾಡಿದ ಹುಡುಗಿ ಕೇಳ್ರಿ ಬಿಟ್ಟು ಬಿಡ್ತೀವಿ ನಾವು.
ಆ
ಆದ್ರೆ RCB ಬಿಡು ಮಕ್ಕಳಲ್ಲ ನಾವು.
ನೋಡು
ಯಾರಪ್ಪಂದ ಏನೈತಿ, RCB cup ನಮ್ಮದೈತಿ. ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ಹಿಂಗ ದೋಸ್ತಿ ಮಾಡ್ಬೇಕಂತ ಹಿಂಗ.
ಆಯ್ತ್ರಿ,
ಯಾವ ಮಗ ಹೇಳ್ದೆ ಅವ?
ನಾ ಹೇಳತ್ತೀನಿ ಹ್ಞೂ ಅನ್ರಿ.
ನೀ ದುನಿಯಾ ಹೇಳ್ತಿ, ಈ ಊರಿಗೆ ಸೊಸಿ ಇದೀನಿ ಆರಾಮದಿಲ್ಲ.
ಏ ಆರಾಮ್.
ಈಗ ಹಿಂಗದಿ, ಅವಾಗ ಹೆಂಗೆ ಇದ್ದೆ ಅಯ್ಯನ? ಅಯ್ಯ ನಾಚಾಳ ನಾಚಾಳ.
ಏ
ಆ ಬರ್ತಡೆ ಪಾರ್ಟಿ, ಬರ್ತಡೆ ದಿನ ಇಂತ gift. I can't believe this. ನಿನ್ನಂತ ಹುಡುಗಿಯರ್ ಕಟ್ಕೊಳ್ಳಕ ಮಕ ನೋಡು ತೂತು ಡಾಬರಿ ಆಗೈತಿ.
ನಮ್ಮಂತರ ಹುಡುಗಿಯರು ನಗು ನಗು.
ಚೀ ಕಾಳಿ ನಗ ಆ ನಕಳ ನಕಳ ನಕಳ. ಆಯ್ ಮುದುಕಿ ಏನು ನಗತ್ತೀವ ನೀ? I love you ನಗ. ಹಾ
ಏನಂದಿ?
ಅವಿ ಬರೇ ಮುದುಕಿಗೆ I love you ಅಂದ್ರೆ ಎಲ್ಲಾರು ನಕ್ರಿ ಇವ್ರು.
ಹಾ ಹೌದು.
ಅದ ಬ್ಯಾರೆ ಯಾರಿಗಾರ ಅನ್ಲಿ ಹೊಸ್ರು ಕೊಡ್ಲಿ ಬಡಿ ತೊಗೊಂಡ್ ಬೆನ್ನ ಹತ್ತಾರ.
ಹಾ ಸುಮ್ಮನ. ಹಾ
ಎದಕ್ಕೆ ಬೇಕು ನಮಗ? ಆರಾಮದಿಲ್ಲ ಆಯಿ? ಹ್ಞೂ ಎಲ್ಲ ಮುಗ್ದಿನ ಪರ್ಸನಲ್ ಭೇಟಿ ಆಗ್ನಿ.
ಯಾಕೆ ಭೇಟಿ ಆಗ್ಬೇಕು?
ಫೋನ್ ನಂಬರ್ ಕೊಡ್ತೀನಲ್ಲ, ಆಚೆಗೆ ಬ್ಯಾಸರಿಗೆ ಮುಂದೆ ತಂದು ಕುಂದರ್ಸ್ಯಾನ.
ನಮ್ಮ ಅಜ್ಜ ಅದಾನ, ಹುಷಾರಿರು.
ಇದು ಮುಗ್ದಿಂದ ಭೇಟಿಯಾಗಿ ಶೆಡ್ಡಿ ಕರ್ಕೊಂಡು ಹೋಗಾನ.
ಇಲ್ರಿ, ಎಲ್ಲಾರು ಮುಂದ್ ಕಾಮನ್ ಆಗಿ ಬರ್ತಾವು.
ಅವನವನು ಮ್ಯಾಗ ಬಿದ್ದು ಸತ್ತಿಗೆತ್ರವ್ವ.
ಓ ಅದಕ್ಕೂ ಭಯಾರುಗೆ.
ಹಾ ನೀ ನಗಬೆ ನಕ್ಕಿ ಇಲ್ಲ ಆಮ್ಯಾರ ಇವ ಪೂರಾ ಬರ್ಗೆಟ್ಟ ಬಂದಾನ ಅನ್ಸತ್ತೆ ಇವತ್ತ.
ಹಾ ಅದಕ್ಕೆ ಇಟ್ಟು ಬೆಳ್ಳ.
ಅಣ್ಣ ಹುಷಾರಿ, ಮೊದಲ ನೈಟ್ ಪ್ಯಾಂಟ್ ಹಾಕಿ ಹೊಳ ಮುಳ್ಳ ಎದ್ದು ಕುಂದ್ರೋಗ ಯಾವನಾರ ತೆಳಗ್ ಜಗ್ಗ್ಯಾನ ಮತ್ತ. ಏ ಜಗ್ದನೆ, ಈ ನಿನ್ನ ಹೊಟ್ಟೆಯಲ್ಲಿ ಕಟ್ಟಿ ಕಟ್ಟಿದವರು ಯಾರು?
ಮಾದೇಶ
ಅವ ಸೂಚಾಪ್ ಆಗ್ಯಾನ. ಅಪ್ಪಿ ಮಂದಿ ಕೊಟ್ಟಿದ್ದು ಇಟ್ಕೊಂಡು ರಡ ಇಲ್ಲ ನನಗ, ಕೊಟ್ಟ ರೂಢ ನನಗ.
Thank you ಅಣ್ಣ, thank you so much.
ಬರ್ಲಿ ಜೋರ ಚಪ್ಪಾಳೆ.
ಬೇಡ, ನೀನೇ ಇಟ್ಕೋ.
ಅಪ್ಪಿ ನಾ ಹೇಳಿಲ್ಲ, ನಿನಗ್ ಬಂದಿದ್ ನಿನಗ, ನನಗ್ ಬಂದಿದ್ ನನಗ ಅಂತ ಹೇಳಿ ಈ ಕಲಾ ಕಾಣಿಕೆನ ಅವರಿಗೆ ಒಪ್ಪಿಸ್ತೀನಿ. ತಾವೆಲ್ಲರೂ ಕೂಡ ಲಕ್ಷ್ಮಿ ಅಂದ್ರೆ ಇವತ್ತಿನಿಂದ ಸಿರಿಕಾರಣ ಅದ ಅದ ಅಂದ್ರೆ ಹೊಟ್ಟೆಲೇದೀನಿ ಅಂತ ಅನ್ಕೋ ಅನ್ಕೋ ಅನ್ಕೋ.
ಅನ್ಕೊಂಡೆ ನಾ ಹಿಂಗ ಹಾ
ಯಾರು ಹೋದ್ರೆ ಏನು ಮುದುಕಿ, ನನಗ ನಿನಗ ಬಿಡುಗಡೆ ಇಲ್ಲ ಆಯಿ. ನೀನು ನನಗ ಲವ್ ಮಾಡ, ನಾ ನಿನಗ ಲವ್ ಮಾಡ್ತೀನಿ. ಅಲ್ಬೇ ಇಲ್ಲಿ ನೋಡ್ರಿ, ನೋಡಿ ನಾ ಚಂದಿಲ್ಲ, ಚಲೋ ಇದೀನಿಲ್ಲ, ಹೆಣ್ಣ ಕೊಡವಲ್ರ ನೌಕರಿ ನೀ ಕೊಡ್ತೀಯಾ? ಯವ್ವ ಬೇಡ, ಒಂದು ಮಾಡ್ಕೊಂಡ ಮೂರು ಬಂದಾಗ್ಯಾವ. ಏನೋ ಏನೋ ಒಂದು ಮ್ಯಾಟ್ನೆ ನಿಂದ್ರವಲ್ಲ, ಏನು ಬರೀ ಅಲ್ಲೇ ಹೋಗತ್ತಪ್ಪ. ಏ ಲಕ್ಷ್ಮಣ ನಿನಗರ ಗೊತ್ತಾಗೋದಿಲ್ಲ.
ಅಲ್ಲ, ನಾ ಕುದುರೆ ತೆಳಗ್ ಹೋತದತ್ ಮಾಡಿದ್ದೆ, ನಾ ಕೈಗೊತ್ತ ಕೂತಿದ್ದೆ ನಾ.
ಅವಿ ಈ ಕುದುರೆ ಇವತ್ತು ತೆಳಗ್ ಹೋದ್ರ ಹೊಳೆ ಮ್ಯಾಗ ಬರೋದಿಲ್ಲದ. ಯಾಕಂದ್ರೆ ಮಾಲಕರು ಭಾಳ ಮಂದಿ ಬಂದಾರ ಇವತ್ತು.
ಅದ್ರಾಗ ಆ ಕುದುರೆ ಹೋದ್ರ ಹೊಳ್ಳ್ಯಾರ ಬಂದಿತ್ತು, ಈ ಕುದುರೆ ಹೋದ್ರೆ ಇದ್ರ ಹೇಳಕ್ ಹೆಸರಿಲ್ಲ ಹಂಗ ಆಕೈತ್ ಮತ್ತ.
ಹಾ. ಏ ಇಲ್ಲ, ಅದು ಕುದುರೆ ಹೋಗಿದ್ರೆ ನಾನು ಅದ್ರ ಜೊತೆ ಹೋಗ್ಬೇಕಂತ ಮಾಡಿದ್ದೆ.
ಅವೇ ಅದು ಲೈಟ್ ಆಗಿ ಟೈಟ್ ಆಗಿತ್ತು.
ಓ ಹೌದನ?
ಹಾ, ಏನಂತಾರ ಅವರಿಗೆ?
ಕುಡುಕರು.
ಸತ್ತಿನಿ.
ಮತ್ತೆ ಕುಡೋರಿಗೆ ಕುಡುಕಲಾರ ಮತ್ತೇನಂತಾರ್ರಿ?
ಏಯ್ ಏಯ್
ಮಾದೇಶ, ಮಾದೇಶ, ಮಾದೇಶ.
ಮಾದೇಶ ಸೋಚಾಪ್ ಆಗ್ಯಾನ. ಮಾದೇಶ್ ನೋಡಲೆ. ಹಾ ಹಾ, ನೀ ಜೂನಿಯರ್ ಮಾದೇಶ, ಕುಂದ್ರ ಕುಂದ್ರ. ಏನಂದಿಲ್ಲ ಕುಡುಕ್ರ ನಿನ್ನವನು ಇನ್ನೊಮ್ಮೆ ಕುಡುಕ್ ಅಂದಿದ್ದ ಕರೆ ಆದ್ರೆ ನಿನ್ನ ಹೆಡಕು ಮರಿ ಹಂಗ್ ಬಿಡುತ್ತೀನಿ ಮತ್ತ.
ಕುಡುಕರು. ಏ ಯಾಕ ಕುಡುಕಲಾರ ಮತ್ತೇನನ್ಬೇಕು ಅವ್ರಿಗೆ?
ಏಯ್ ಮದ್ಯ ಪ್ರೇಮಿಗಳ ನಂಬಕು.
ಹಾ. ಅಯ್ಯೋ, ಇವ್ರ ಬಿಲ್ಡಪ್ ಬೇರೆ ಕೇಳು ಅದಕ್ಕ.
ಅವಿ ಇಡೇ ಲಾಕ್ಡೌನ್ಯಾಗ ನಿಮ್ಮಂತ 30 ರೂಪಾಯಿ ಲಿಫ್ಟ್ ಖರ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಹಾ. ಮತ್ತಾರಿಂದ?
ಒಟ್ಟು ನಮ್ಮದೈತಲ್ಲ ಮಾಳ.
ಎಲ್ಲಿದು? ಅಲ್ಲ, ನೀ ರೊಕ್ಕ ಹೆಂಗ್ ತೊಗೊಂಬರ್ತಿ ಹೇಳನು? ನಾವ್ ಚಾಕ್ಲೇಟ್ ಡಬ್ಬ್ಯಾಗ ನಾ ಕುಡಂಗಿಲ್ಲ, ಹಾಲು ಕುಡಿತೀನಿ ನಾ.
ಅವಿ ನೀ ಕುಡಿದಿಲ್ಲನ? ಏನ
ಹಾಲು ಕುಡಿತೀನಿ.
ಈಗೂ?
ಹಾ ಹೌದು. ಏ ಇಲ್ಲ, ನಾನು ಎಮ್ಮಿ ಹಾಲು ಕುಡಿತೀನಿ. ಎಮ್ಯು.
ಮತ್ತ ಹಂಗಾರ ಹೇಳ ನಿನ್ನವನ.
ಹಾ, ನೀ ಬೇರೆ ತಿಳ್ಕೊಬೇಡ.
ಏ ಅಯ್ಯೋ ಅಯ್ಯೋ ಪೂರಾ ಬರ್ಗೆಟ್ಟ ಬಂದಾನ ಅನ್ಸತಿ ಇವತ್ತ.
ಅದಕ್ಕೆ ಇಟ್ಟು ಬೆಳ್ಳ.
ಅಣ್ಣ ಹುಷಾರಿ, ಮೊದಲ ನೈಟ್ ಪ್ಯಾಂಟ್ ಹಾಕಿ ಹೊಳ ಮುಳ್ಳ ಎದ್ದು ಕುಂದ್ರೋಗ ಯಾವನಾರ ತೆಳಗ್ ಜಗ್ಗ್ಯಾನ ಮತ್ತ. ಏ ಜಗ್ದನೆ ಅವೇ ಹೇಳಿ, ಯಾ ಹಾಲು ಕುಡಿತಿ?
ನಾನು ಎಮ್ಮೆ ಹಾಲು ಕುಡಿತೀನಿ ಅದಕ್ಕೆ.
ಅವನ ಕುಡಿ ಭಾಳ ಚಲೋ.
ಯಾಕ?
ಬಿಚ್ಚಿ ಬಿಟ್ಟು ಗುಡ್ಲಿ ಅವನವನು ಇಲ್ಲಿ ಊರಿಂದ ಅಡ್ಡಾಡಿ ಬಂದಿರತ್ತಾವ.
ಯಾಕಂದ್ರ ಅದ್ರೊಳಗ calcium, vitamin D, vitamin C, vitamin F.
ನೀ ಹಾಲು ಕುಡಿತಿಲ್ಲ?
ಹೌದು.
ದಿನ 3 ಹೊತ್ತು ಕುಡಿತಿಲ್ಲ?
ಹೌದು.
ಈ ಲೈಟಿಂಗ್ ಕಂಬ ಅಳಿಗಾಡ್ಸಿ ಇಲ್ಲೇ ಐತಿ.
ಏ ಹಂಗ್ಯಾಂಗ ಅಳಿಯಾಡ್ಸಕ್ ಬರ್ತೈತ್ರಿ?
ನಿಮ್ಮವನು ನಾವು ದಿನ 10 10 ಕಂಬ ಅಳಿಗಾಡಿಸ್ತೀವಿ.
ಹೆಂಗ ಹೆಂಗ?
3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಅಯ್ಯ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಯ್ಯ, ಅದಕ್ಕೆ ಕುಡುಕ್ರಂತೀವಿ ನಾವು.
ನಿನ್ನವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಅಂಜುಟಿಗ್ಯಾಗ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ ಹಂಗ್ಯಾಂಗ ಬರಂಗಿಲ್ರಿ, ಎಲ್ಲಾರು ಮುಂದ್ ಕಾಮನ್ ಆಗಿ ಬರ್ತಾವು.
ಅವನವನು ಮ್ಯಾಗ ಬಿದ್ದು ಸತ್ತಿಗೆತ್ರವ್ವ.
ಓ ಅದಕ್ಕೂ ಭಯ ಅವ್ರಿಗೆ.
ಹಾ ನೀ ನಗಬೆ ನಕ್ಕಿಲ್ಲ ಆಮ್ಯಾರ.
ಹಾ ಯವ್ವ ಅದ್ರ
ಆಕಿ ಈಗ ನಗತಾಳ ನೋಡು, ನಗ
ನಗು ಯವ್ವ, ನಗು.
ಚೀ ಕಾಳಿ ನಗ. ಆ ನಕಳ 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 ಆಯ್ ಮುದುಕಿ ಏನೋ ನಗತ್ತೀವ ನೀ? I love you ನಗ.
ಆ?
ಹಾ
ಏನಂದಿ?
ಅವಿ ಬರೇ ಮುದುಕಿಗೆ I love you ಅಂದ್ರೆ ಎಲ್ಲಾರು ನಕ್ರಿ ಇವ್ರು.
ಹಾ ಹೌದು.
ಅದ ಬ್ಯಾರೆ ಯಾರಿಗಾರ ಅನ್ಲಿ ಹೊಸ್ರು ಕೊಡ್ಲಿ ಬಡಿ ತೊಗೊಂಡ್ ಬೆನ್ನ ಹತ್ತಾರ.
ಹಾ ಸುಮ್ಮನ. ಹಾ
ಎದಕ್ಕೆ ಬೇಕು ನಮಗ? ಆರಾಮದಿಲ್ಲ ಆಯಿ? ಹ್ಞೂ ಎಲ್ಲ ಮುಗ್ದಿನ ಪರ್ಸನಲ್ ಭೇಟಿ ಆಗ್ನಿ.
ಯಾಕೆ ಭೇಟಿ ಆಗ್ಬೇಕು?
ಫೋನ್ ನಂಬರ್ ಕೊಡ್ತೀನಲ್ಲ, ಆಚೆಗೆ ಬ್ಯಾಸರಿಗೆ ಮುಂದೆ ತಂದು ಕುಂದರ್ಶಾನ.
ನಮ್ಮ ಅಜ್ಜ ಅದಾನ, ಹುಷಾರಿರು. ಕೊಡ್ಬೇಡವ ನೀ, ಆಮೇಲೆ ನಿನ್ ನಂಬರ್ ಅದು ಕೊಡಕ್ ಹೋಗ್ಬೇಡ.
ಆರಾಮದಿ ಇಲ್ಲಿ ಈಗ ಹಿಂಗದಿ, ಅವಾಗ ಹೆಂಗೆ ಇದ್ದೆ ಅಯ್ಯನ?
ಆರಾಮ್.
ಏ
ಆ ಬರ್ತಡೆ ಪಾರ್ಟಿ, ಬರ್ತಡೆ ದಿನ ಇಂಥ gift. I can't believe this. Okay,
ನೋಡು, ಯಾವ ನನ್ 4 ದಿನ ಇಟ್ಕೊಂತಿಲ್ಲ ನನಗ.
4 ದಿನ ಇಟ್ಕೊಂತಿಲ್ಲ.
ಮನಿಯೊಳಗೆ ಇಟ್ಕೊಂತಿಲ್ಲ ಅಂತ ಕೇಳಾತೀನಿ.
ಯಾರ ಅಜ್ಜನ ನಮ್ಮ ಆಯಿ ಕೇಳತ್ತೀವ ಏನ? ಆಯಿ ಅಜ್ಜನ ಕೇಳತ್ತೀವ?
ಏ ಅಲ್ಲೆಲ್ಲ ಅಲ್ಲೆಲ್ಲ, ನಮ್ಮ ಅವನ್ ಕೇಳಾತೀನಿ ನಾ.
ಇರಲ್ಲ ಇರಲ್ಲ.
ಹಾ, ಯಾಕಂದ್ರ ಅವ್ರದ್ದು ಮನಸ್ಸು ದೊಡ್ಡದೈತಿ.
ಅದ ಆಯಿ ಎಲ್ಲಾರು ಹೊಲಕ್ ಪಲಕ್ ಹೋದಾಗ ಅಜ್ಜಗ ಅನುಕೂಲ ಆಕೈತಿ ಇರ.
ಆ ಏ ಬ್ಯಾಡ,
ಅಂದ್ರ ಚಾ ಮಾಡ್ಕೊಡಕ ಮುಸ್ರಿ ತಿಕ್ಕಾಕ ಅನುಕೂಲ ಆಕೈತಿ ಅಂದೀವಿ ನಾವು.
ನಾ ಈ ಊರ್ ಮಗಳದೀನ್ರಿ.
ಯಾವ ಮಗ ಹೇಳ್ದೆ ಅವ?
ನಾ ಹೇಳಾತೀನಿ, ಹ್ಞೂ ಅನ್ರಿ.
ನೀ ದುನಿಯಾ ಹೇಳ್ತಿ, ಈ ಊರಿಗೆ ಸೊಸಿ ಇದೀನಿ
ಇಲ್ಲ, ಈ ಊರ್ ಮಗಳದೀನಿ.
ಅಲ್ಲ. ಸೊಸಿ ಅಂದ್ ಕೂಡ್ಲೆ ಇವು ಎಷ್ಟು ಖುಷಿ ಹಾಕೋ ನೋಡಿ.
ಅಯ್ಯೋ, ನೀ ಬಾಳ್ ಜಿಗಿದಾಡ್ಬೇಡ.
ಅದಕ್ಕ ಹೇಳೋದು, ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ಹಿಂಗ ದೋಸ್ತಿ ಮಾಡ್ಬೇಕಂತ ಹಿಂಗ.
ಹಾ, ಏನದು? ಅಯ್ಯ ದೋಸ್ತಿ ಇಲ್ಲ, ನಮ್ಮಂತ ಹುಡುಗಿಯರಿಗೆ ಕಟ್ಕೊಳಕ ಪುಣ್ಯ ಮಾಡಿರ್ಬೇಕು.
ಅವಿ ಅವಿ ನಿನ್ನಂತ ಹುಡುಗಿಯರ್ ಕಟ್ಕೊಳ್ಳಕ ಮಕ ನೋಡು ತೂತು ಡಬರಿ ಆಗೈತಿ.
ಯಾಕ? ಹಾ, ನಮ್ಮಂತ ಹುಡುಗಿಯರು ಯಾಕ?
ಇನ್ನೂ ಒಂದು ಲೆಕ್ಕಕ್ಕ ಆ ಆಯಿನ ಎಟ್ಟ ಚಂದ ಅದಾಳ.
ನಾ ಹೆಂಗ್ ಕಾಣತ್ತೀನ್ರಿ ಇಷ್ಟು ಸ್ಮಾರ್ಟ್ ಗರ್ಲ್?
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಇಂತ ಒಳ್ಳೆ ಹುಡುಗಿನ ಹೆಸರಿಡ್ತೆ, ಎಷ್ಟು ಸ್ಮಾರ್ಟ್ ಆಗಿ ನಿಂತೀನಿ ನಾನು.
ಏ ಯಾವ ಏ ಸ್ಮಾರ್ಟ್ ಅಂದವ ಯಾರೇ?
ನಾ ಅಂತ ಹೇಳ್ರು,
ಏ ಸ್ಮಾರ್ಟ್ ಅಂದವ ಯಾರೇ?
ನಾ ಅಂತ ಹೇಳ್ರು.
ಏ ಅಣ್ಣ ನೀವ್ ಯಾರ ಅಂದ್ರೇನಪ್ಪ ಹುಲಿಗುಳ? ಅಯ್ಯೋ ಅಲ್ಲಿ ತನಕ ಗಿಚ್ಚದಾರಪ್ಪ ಮಂದಿ.
ಈ ನಮ್ಮ ಅಕ್ಕ ತಂಗಿಯರ್ ಹೇಳ್ತಾರ, ನಾವು ಸೂಪರ್ ಅಂತ ಕೈ ಮಾಡ್ರಿ,
ಅಣ್ಣ ಲಕ್ಷ್ಮಿ ಸ್ಮಾರ್ಟ್ ಅದ್ರಿ ಅನ್ನೋರ್ ಕೈ ಎತ್ರಿ.
ಸೂಪರ್ ಅಂತ ಕೈ ಮಾಡ್ರಿ.
ಯಾರ್ಯಾರ ಕೈ ಎತ್ತಿರಿ ನಿಮ್ಮ ಕರಿ ಚೋಳ ಕಡಿಯ.
ಏ ಯಾಕ ಹೊಟ್ಟೆ ಕಿಚ್ಚನು? ಹೊಟ್ಟೆ ಕಿಚ್ಚವ್ರಿಗೆ.
ಮೈಲಾರ್ ಚಂದ ಅದ ಅನ್ನೋರ್ ಕೈ ಎತ್ರಿ.
ಅಯ್ಯೋ ಬಿಡ್ರಿ ಸಾಕು. ಹಾ, ನೀವೆಲ್ಲ
ಎಲ್ಲ ನನ್ನ ದೋಸ್ತಿಗಳಿಗೆ ಇದಕ್ಕ ಅನ್ನೋದ್ರಿ ದೋಸ್ತಿ ಚಂದರ ಇರ್ಲಿ ಹೆಂಗ ಇರ್ಲಿ ಮನಸ್ಸು ಶುದ್ಧವಾಗಿದ್ರು ಮುಗಿತ ಅದ ದೊಡ್ಡ ದೋಸ್ತಿ ಬೊಮ್ಮೆ ಮ್ಯಾಗ.
ಅಯ್ಯೋ ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚಿ ಹಾಕ್ತಾರೋ.
ಅವಿ ಅವಿ ಅದು ಕ್ಯಾಚ್ ಅಲ್ಲ, ಸ್ಕ್ಯಾಚ್ ಸ್ಕ್ಯಾಚ.
ಒಂದೇ ಪ್ಲೇಟ್ನಾಗ, ಒಂದೇ ಪ್ಲೇಟ್ನಾಗ ಅನ್ನ ಉಂಡು ಮೂರ್ತ ಇರ್ತಾರೋ.
ಏನ್ ಇಡ್ತಾರ ನೋಡ್ ನಮ್ಮ ಸಾಹೇಬ್ರ ದೋಸ್ತಿ ಆಗ್ಯಾರ ಇಲ್ಲಿ. ಏನ ಮತ್ತೇನೈತಿ ಮುಗದ ಹೋತ್ ಕತಿ ಇನ್ನ.
ಅಯ್ಯ ನಿಮ್ಮ ಬುರ್ಕ ತೆಗಿಲಾಕ
ಯಾರಪ್ಪಂದ ಏನೈತಿ? RCB cup ನಮ್ಮದೈತಿ.
ಯಾರಪ್ಪಂದೇನೈತಿ? CSK cup ನಮ್ದೈತಿ.
ಅವಿ ಅವ್ರ ಈ ವರ್ಷ ಬ್ಯಾಡತ್ತ ಮೊದಲ ಮನಿಗೆ ಹೋಗ್ಯಾರ. ಈ ವರ್ಷ ಏನಿದ್ರು ಅವನವನ ಈ ವರ್ಷ ಬೇಕಾದ್ರೆ ಲವ್ ಮಾಡಿದ ಹುಡುಗಿ ಕೇಳ್ರಿ ಬಿಟ್ಟು ಬಿಡ್ತೀವಿ ನಾವು.
ಆ
ಆದ್ರೆ RCB ಬಿಡು ಮಕ್ಕಳಲ್ಲ ನಾವು.
ನೋಡು,
ಆದ್ರೆ ನನಗೊಂದು ನೋವು ಐತನ, ಈ ವರ್ಷ ಏನಾರ ಕಪ್ ಗೆದ್ದು ಬಿಟ್ರೆ ಇಷ್ಟು ಕ್ರೇಜ್ ಉಳಿಯಂಗಿಲ್ಲ ಅದ ನಮ್ಮದು.
ಏನದು? ಯಾಕ?
ಉರ್ಸಾಕ ಅನುಕೂಲ ಆಗಂಗಿಲ್ಲ ನಮಗ.
ನಾವು CSK ದವ್ರ 5 ಕಪ್ ಗೆದ್ದಿ ಎಷ್ಟು ಖುಷಿ ಅಲ್ಲ.
ಮಡಿಚಿ
ಅವ್ರಿಗೆ ಗೆದ್ದಿಲ್ಲ ಅನ್ನೋದು ಹೊಟ್ಟೆ ಕಿಚ್ಚು, ಅದಕ್ಕೆ ಅವ್ರು ಕೊಳತ್ತಾರ ಅವ್ರು.
ಅವಿ ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿ ಹೃದಯ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಕೈತೆ.
ಮತ್ತೆ ನಾವು ಗೆದ್ದೀವಿ ಹೃದಯ.
ನಿಮ್ಮವ್ರು ನೀವು ಹೃದಯ ಗೆಲ್ಲೋರ ನೀವು ಎದ್ದು ಹೃದಯ ಊರಾಗ ಗೋರಿ ಕಟ್ಟೋರ್ ನಿಮ್ಮ ಅವ್ರು ನೀವು.
ಹೌದು ಮತ್ತ. ಹೇ ನೋ ವೇ, ನಾವು ಹುಡುಗರಿಗೆ ನಮಗ ನಾವು ಸಾಧನೆ ಸಾಧನೆ ನೋಡಿ.
ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು ಹುಲಿ, ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ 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 ಬೆಲೆ.
ಯಾರು ಹೇಳಿದ್ರ ಬೆಲೆ ಅಂತ? ನಮ್ಮತ್ತ ಸ್ಮಾರ್ಟ್ ಗರ್ಲ್ ಇರ್ತಾರಲ್ಲ, ಅದಕ್ಕೆ ನಿಮಗೊಂದ್ ಬೆಲೆ.
ಏ ಅವಿ, ನಿನಗೆ ಯಾವ ಮಗ ಸ್ಮಾರ್ಟ್ ಅಂದ ಅವ್ನ ಫೋಟೋ ಹಾಕೊಂಡು ನನ್ನ ಕೈಯಾಗ.
ಏ ಅಕ್ಕ, ಈ ಹೂ ಅನ್ರೋ ಅಕ್ಕ.
ಹಂಗಲ್ಲದ ಕೇಳೋದು ಯವ್ವ ಯಾಕ.
ಹಾ ಹಾ ಹಾ.
ಹಾ ಕೇಳ.
ಅವ್ವ ಅಕ್ಕ, ಅವ್ವ ಅಕ್ಕ, ನಮ್ಮ ಚಿಕ್ಕವ್ವ.
ಅವ ಅಕ್ಕ ಬಿಜಾಪುರಿಂದ ಬಂದಾಳ, 10 ರೂಪಾಯಿ ಕೊಡ್ರಿ ಹೊಕ್ಕಳ ಹೊಳ್ಳಿ.
ಏ ಇಲ್ಲ, ನಾನು ಅವ್ರಿಗೆ ಮಾತಾಡ್ಸಾತೀನಿ.
ನಿಮ್ಮ ಅವನು ಬರೀ ಇವ್ರನ್ನ 10 ಕೇಳಿ, ಇಲ್ಲಿ 100 ಕೇಳು, ನಿಮ್ಮವನು 500 ಬರ್ತಾವ.
I
ಹಾ ಅವ ಅವ್ರು ಅಯ್ಯೋ ಸಜ್ಜಾಗ್ಯಾರ ಅವ್ರು.
thank you so much brothers, thank you.
ಯಾವ ಮಗ ಏಯ್ ನಿಮ್ಮ ಅವನು ಒಟ್ಟು ಹುಡುಗ್ಯಾರ ಅಣ್ಣ ಅನ್ಕೋತ ಹೋದ್ರೆ ನಾವೇನು ಮಠಕ್ಕೆ ಹೋದ?
ಇವರೆಲ್ಲ ನಮ್ಮ ಬ್ರದರ್ಸ್, ಯಾಕಂದ್ರ ಅವ್ರ ಮನೆ ಮಗಳದೀನಿ. ಅವ್ರು ಏನಂತಾರ ನಂಗ ಅಣ್ಣ.
ಯಾವ ಮಗ ಹೇಳಿದವ ನೋಡು, ಇಡೀ ಊರಿಗೆ ಸೊಸಿ ಆ ಕಾಕಾಗಟ್ಟ ಮಗಳನಿ.
ಮಾದೇಶ್ವರಿ ಆ ತರ ನೋಡ್ಬೇಡ.
ಹೌದಿಲ್ಲ ಕಾಕ? ನಿನ್ನ ಮಗಳು ಹೌದಿಲ್ಲಿಕ್ಕಿ? ಮಾವ ಆರಾಮದಿಯಾ? ಮಾಮ ಆರಾಮದಿಲ್ಲ? ಹ್ಮ್.
ಆರಾಮ. ಆ ಸೈಡ್ ಸೈಡ್ ಮಾತಾಡ್ಸು, ಅವ್ರ ಸೈಡ್ ಅದರನ್ನು.
ಆ ತಲೆ ಮ್ಯಾಗ ಟವಲ್ ಹಾಕೊಂಡ್ ಕುಂತಾನಲ್ಲ, ಅವಂಗ ಜೀವನ ಸಾಕಾಗೆ ಕೂತಾನ ಅನ್ಸುತ್ತಿಲ್ಲ.
ಹಾ, ಎಸ್ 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 ಎಸ್. ಮೇ ಹೂನಾ ಮಾವ, ನೀ ಯಾಕೆ ಟೆನ್ಷನ್ ತಗೊಂತಿ
ಅವಿ ಮದುವೆ ಆಗೋಕಿನ್ನ ಮೊದಲು ಜಾಕಿ ಆಗಿದ್ದ, ಈಗ ನೋಡಿದ್ರೆ ಗೊತ್ತಾಕೈತಿ.
ಇವಾಗ?
ಅದಕ್ಕೆ ಹೇಳ್ತೀನಿ ಅನುಭವದ ಮಾತು, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆದ್ರ ಎಲ್ಲ ಕಳ್ಕೊಂಡಂಗ.
ಅದಕ್ಕೆ ಏನದು? ಮದುವೆ ಆದ್ಮೇಲೆ? ಹೌದು, ಮದುವೆ ಆದ್ರ ಮಾವ, ನಾ ಇಬ್ರು ಮ್ಯಾಚ್ ಆಗ್ತೀವಿ ಅಂತ ಸೇಮ್ ಕಲರ್ ಹಾಕೊಂಡ್ ಬಂದಿಯಾ ಮೇಲ್ಗಡೆ.
ಇದು ಮುಗ್ದಿಂದ ಭೇಟಿಯಾಗಿ ಶೆಡ್ಡಿ ಕರ್ಕೊಂಡು ಹೋಗೋಣ. ಓಕೆ, ಈಗ ವೇದಿಕೆ ಮೇಲೆ ನಮ್ಮ ತಂಡದ ಇನ್ನೋರ್ವ ಕಲಾವಿದರಾಗಿರುವಂಥ ನಮ್ಮ ಜೂನಿಯರ್ ಚಿನ್ನು ಅವರೊಂದಿಗೆ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಸೋನು ಮತ್ತು ನಮ್ಮ ತೇಜು ಅವರು ಸಾಥ್ ನೀಡಲು ಬರತ್ತಾರ. ಇವತ್ತು ಅಚಾನಕ್ ಆಗಿ ನಮ್ಮ ಚಿನ್ನು ಅವರು ಬಂದಿದ್ದು ಕೊಪ್ಪಳ ಜಿಲ್ಲೆಯಿಂದ ಸುರ್ಪುರ್ ಹೋಗಿದ್ರಿ ಅಣ್ಣ. ಕಾರ್ಯಕ್ರಮಕ್ಕೆ ಹೊಂಟೀನಿ ಅಂದಾಗ ಬರ್ತಡೇ ವಿಶ್ ಮಾಡಕ್ ಬಂದ್ರು. ವಿಶ್ ಮಾಡೋದು ಬ್ಯಾಡ ಮಮ್ಮ, ಒಂದು ಗೆಟಪ್ ಹಾಕೊಂಬಂದು ನೆಕ್ಸ್ಟ್ ವಿಶ್ ಮಾಡತ್ತೆ ಕರ್ಕೊಂಬಂದಿನಿ. ಒಂದ್ಸರಿ ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಕಲಾವಿದರಿಗೆ. ಅಣ್ಣ ಏ ಅಣ್ಣ, ನೀ ಅಲ್ಲಿ ಅಯ್ಯೋ ನೀರು ಇಲ್ಲಿ ಕುಡೀರಿ, ಇಲ್ಲಿ ಕುಡಿಬೇಡ್ರಿ. ನೀವೇನು ಅಣ್ಣ ತೇರಿಗೆ ಗೊತ್ತಾಯ್ತು ಹೋಗದೆ ಮಾಡ್ತೀಯಲ್ಲ.
Hi hi hi.
Okay sound ಏ ಸೋಮಲ್ಲ ಹಚ್ಚ.
ಓಕೆ, ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ವೀರಭದ್ರೇಶ್ವರ ಜಾತ್ರೆ. ಯಾವ ಉಂಡೇರಿಲ್ಲ ಎಲ್ರು? ಏನ್ ಸ್ಪೆಷಲ್ ಮಾಡ್ರಿ ಇವತ್ತ?
ಹೋಳ್ಗಿ ಹೋಳ್ಗಿ.
ಅಲ್ಲ, ಒಂದ್ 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 ನಿಮಿಷ, ನೀವು ಮಾಡ್ರಿ ಅವ್ರು ಮಾಡ್ಯಾರ? ನೀವು ಉಂಡಿರಿಲ್ಲ? ಒಬ್ರ ಕರೆದ್ರಿ ನನ್ನ?
Thank you brothers.
ನೀವು ಒಬ್ರ ಕರೆದ್ರಿ ನಮ್ಮನ್ನ? ನಿನ್ನವನು ದಿನ ಬೆಳತನ ಫೋನೆ ಮಾತಾಡ್ತೀವಿ, ಊಟಕ್ಕರ ಕರೆಯ.
ಹಾಯ್.
ಅವ್ವ ಈಗ ಈ ನಮ್ಮನೆ ನಾಸ್ತಿ ಇದೀವಿ, ಆಯಿ ನೀ ಅವ ಅಂತೀಯಲ್ಲ, ವಿಚಾರ ಮಾಡ್ತಾಳ ಆಕಿ. ಹಾಟ್ಯ ಬರೋದು ಬಂದು ಒಂದು 50 ವರ್ಷ ಹಿಂದೆ ಬರಲಿಲ್ಲ ನಮ್ಮ ಊರಿಗೆ ಅಂತಂದು.
ಅವ್ರ ಮೇಲೆ ಯಾವ್ದೋ ಒಂದು ಸಾಂಗ್ ಹಾಡ್ತೇವೆ.
ಓಕೆ, thank you. ಬರಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಒಂದು ವೇದಿಕೆ ಮೇಲೆ ಅದ್ಭುತವಾದ ಒಂದು ಜೂನಿಯರ್ ರವಿಚಂದ್ರನ್ ಅವ್ರನ್ನ ಬರ್ಮಾಡಿಕೊಳ್ಳೋಣ. ಇವತ್ತು ಹಚ್ಚ ಏಯ್ ಮಮ್ಮ.
ಓ ಜೂನಿಯರ್ ರವಿಚಂದ್ರ ಬಂದಾರ ಇವಾಗ ರೊಮ್ಯಾಂಟಿಕ್.
ಅಯ್ಯೋ ಅವನ ಕೈಯ ಸಿಕ್ಕ್ರ ಅಯ್ಯೋ ಬ್ಯಾರೇನಾಕತ್ತಾಳ. ಇವ ಯಾವ ನಮ್ಮ ಟೀಮಿಗೆ ಬಂದ ಅಪ್ಪೋ ನಮ್ಮನ್ನು ಬಿಟ್ಟ ಬಿಟ್ಲು, ಫುಲ್ ತೋರಿ ಆಡ್ಬಿಟ್ಟಿವ. ಓಕೆ, ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮ ಅಣ್ಣ ಇಲ್ಲಿ ಇಲ್ಲಿ ಇಲ್ಲ ಏ ಹಳದಿ ಟಿ ಶರ್ಟ್ ಏ ಹುಲಿ, ನೀವು ಒಂದು 4 ಮಂದಿ ಕುಂದ್ರಿ ಅಣ್ಣ. ಅಲ್ಲ ಕೆಳಗೆ ಕೂತ್ರ ಅರಿವಿ ಹೊಲಸಕ್ಕವತ್ರಿ ಏನು? ರೈತರ ಮಕ್ಕಳದೀವಿ ಅಣ್ಣ, ಮನ್ನಾ ಬಿದ್ದು ಮನ್ನಾ ಬಂಗಾರದಂತ ಬೆಳೆಯುವಂತ ರೈತರು ಹೊಟ್ಟೆಯಾಗ ಹುಟ್ಟಿವಿ ನಾವು. ತೆಳಗ್ ಕುಂದ್ರಿ, ಅರ್ಬಿ ತೊಳ್ಯಾಕ ಮೊಸರು ತಿಕ್ಕಂತ ಲಗ್ನ ಮಾಡ್ಕೊಂಡು ಕರ್ಕೊಂಬಂದ್ ಮನ್ಯಾಗ ಅದಾರ ತೊಳಿತಾರ ಅವ್ರು. ಕೊಟ್ರು ರೊಚ್ಚಿಗೆ ಅದಾರ ಈಗ ಅವ್ರು. ಯಾವ ರೊಚ್ಚಿಗೆ ಎದ್ದ ಆಧಾರ್ ಕಾರ್ಡ್ ಪ್ರೀದಂತ ಹೊಳ ಮೊಳ ಊರಿಗೆ ಹೋದಿರಿ, ವಿಚಾರ ಮಾಡಿ ಹೋರಿ.
ಯಾಕ?
ಹಂಗ ಕಾಕಗಳಿಗೆ ಮಾಜಿಲ್ಲ ಅವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ನೀವು ಇತ್ತಾಗ ಹೋಗ್ಬೇಕು ಅವ್ರು ಇತ್ತಾಗ ಬರ್ಬೇಕು. ಮತ್ತೆ ಅದ್ಯಾಕ
ಆಮೇಲೆ ಮನೆಗ್ ಬರ್ರಿ, ತೌಡ್ ತೆಗಿತೀವಿ ನಾವು, ಸುಮ್ಮಿರ್ತೀವಿ ಅಂತ ಮಾಡಿ ಏನು? ಹಾ,
ನಮ್ಮ ಮನೆಗೆ ನೀ ಬಂದೀಯ, ನಿನ್ನ ಮನೆಗೆ ನಾವು ಬಂದೀವಿ.
ನಿಮ್ ಮನೆಗ್ ನಾವು ಬಂದಿದ್ ಖರೆ.
ಹಾಂ, ಹೊಳ್ಳಿ ಹೆಂಗೆ ಬಂದಿ ಹಂಗೆ ಬಾಂಡೆ ಸುಮ್ಮನೆ ಒಂದು ಚಲೆ ಜಾವ್ ಚಳವಳಿ.
ಆಮೇಲೆ ನೋಡು ಕಷ್ಟ ಪಡ್ತೀರಿ ಆಮೇಲೆ.
ನಿಮ್ಮ ಅವನು ಊರಾಗ ಎಕರೆ ಸಂಗಡ ರಗಡದಾವ, ಎಲ್ಲರ ತಿಂದು ಜೀವನ ಮಾಡ್ತೀವಿ.
ಅಯ್ಯ ಜಾಸ್ತಿ ದಿನ 3 ದಿನ ವಾಪಸ್ ನಮ್ಮಲ್ಲೇ ಬರ್ಬೇಕು ನೀವು, ಎಲ್ಲಿ ಹೋಗಂಗಿಲ್ಲ.
ನೀ ಏನು 6 ದಿನ ಇರಕ್ಕೆ ಬಂದೇನಿ ಇಲ್ಲಿ? ನೀನು 3 ದಿನ ಇರಕ್ಕೆ ಬಂದಿ, ನಾವು 3 ದಿನ ಬಂದೀವಿ. ಹೌದಿಲ್ರಿ ಅಣ್ಣ? ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರು ಯಾವಾಗ ಯಾವಾಗ ಹೇಳ್ತಿರ್ತೀನಿ, ಒಂದು ಹುಡುಗಿಯಿಂದ ಬೆನ್ನು ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನು ಹತ್ತು ದೋಸ್ತ, ಒಂದು ವರ್ಷದಾಗ 10 ಹುಡುಗಿಯರು ನಿನ್ನಿಂದ ಬೆನ್ನು ಹತ್ತರ, ಮತ್ತೆ ಆ ಮಟ್ಟಕ್ಕೆ ಬೆಳೆದ ನಿಂತು ನಿಂದಿರ್ತೀನಿ. Okay, thank you. Sound
ನಿಮ್ಮ ಸಾಧನೆಯಿಂದ ನಾವಿರ್ತೀವಿ, ನೆನ್ಪಿರ್ಲಿ.
ಪುಗ್ಸಟ್ಟೆ ಬಂದು ಮಜಾ ಮಾಡ ಇವ. ಏ ಅಣ್ಣ, ನೀ ಏ ಚಿನ್ನ ಮ್ಯಾಗ ಹೋಗಿ ನೀ ಸಾಕು, ನೀ ಬಿಟ್ರೆ ಹೊಸು ತೊಂದು ಹೊಕ್ಕಿನ ಮತ್ತು ನಮ್ಮ ಆರ್ಕೆಸ್ಟ್ರಾ ಬಂದಕೈತಿ. ಯಾರು ಹೋದ್ರೆ ಏನು ಮುದುಕಿ, ನನಗ ನಿನಗ ಬಿಡುಗಡೆ ಇಲ್ಲ ಆಯಿ. ನೀನು ನನಗೆ ಲವ್ ಮಾಡ, ನಾ ನಿನಗೆ ಲವ್ ಮಾಡ್ತೀನಿ. ಅಲ್ ಬೇ, ಇಲ್ಲಿ ನೋಡ್ರಿ ನೋಡಿ, ನಾ ಚಂದಿಲ್ಲ, ಚಲೋ ಇದೀನಿಲ್ಲ, ಹೆಣ್ಣ ಕೊಡವಲ್ರ ನೌಕರಿ ನೀ ಕೊಡ್ತೀಯಾ? ಯವ್ವ ಬೇಡ, ಒಂದು ಮಾಡ್ಕೊಂಡ 3 ಬಂದಾಗ್ಯಾವ, ಇನ್ನೊಂದು ಮಾಡ್ಕೊಂಡು ಏನು. ಓಕೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ. 750 ರೂಪಾಯಿ ನಮ್ಮ ಓಡುವ ಕುದುರೆ ಬಾವುಮಸ್ತರ.
ಹಾ, ಹಾರಿ ಹೋತ ನನ್ನ ಪಾರಿವಾಳ, ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ತಿಂದಿಲ್ಲ ಅಂತ ಕೋಳ. ಸೌಂಡ್ ಧಾರಾವಾಹಿ ಇಲ್ಲ ಅನ್ಸುತ್ತೆ, ಎಲ್ಲ ಮುಗಿಸ್ಕೊಂಡ ಬಂದಿರಿ. ಹಾ ಹಾ, ನಾ ಹಾರಿ ಹೋಗಿ ಭಾಳ ದಿವಸ ಆತು ಕಾಕ, ಅದ್ನ ಯಾಕೆ ನೆನೆಸ್ದೆ?
ಅವ್ರ ಅನ್ನತ್ತಾರ ಹುಚ್ಚನ ಆಟಗಳು ಬರೀ ಹುಡುಗರು ಹಾಡನ್ನ ಹಾಡಕತ್ತಾರ, ನಮ್ಮ ಹೆಣ್ಮಕ್ಳದ್ದು ಒಂದು ಯಾವ್ದು ಗೀತೆ ಹಾಡಲ್ರತ್ತ.
ಅಯ್ಯ, ಅವ್ರ ಸಂಬಂಧನ ಹಾಡ್ತೀನಲ್ಲ, ಹಾಡ್ಲ ಒಂದು ಹಾಡ್ಲ ಯವ್ವ?
ಹಾಂ ಹಾಂ ಹಾಡ್ರಿ ಸರ್.
ಹಾ.
ಯಾರ್ಯಾರು ಹೆಣ್ಮಕ್ಳು ಹಾಡ್ಬೇಕಂತೇಳಿ ಅಪೇಕ್ಷೆ ಇದೆ, ಕೈ ಐತ್ರಿ ನೋಡೋಣ ಹೆಣ್ಮಕ್ಳು ಗೀತೆ ಕೇಳಿ.
ಅದು ವಿಶೇಷವಾಗಿ ಹೆಣ್ಮಕ್ಳ ಸಂಬಂಧ ಯಾರ್ಯಾರು ಬೇಕು ಕೈ ಎತ್ತಿಲ್ಲ ಅಂದ್ರೆ ಮತ್ತೆ ಜಾನಪದ ಚಾಲು ಮಾಡ್ಬಿಡ ಅವನು.
ಹಾಂ ಹಾಂ
ಹಾ, ನಮ್ಮ ಅಕ್ಕ ಪುಣ್ಯ ಬರ್ಲಿ ನಿನ್ನ ಗಂಡಗ.
ಯಾರೂ ಇಲ್ಲ ನೋಡ್ರಿ, ಜನಪದ ಚಾಲು ಮಾಡ್ರಿ ಸರ್, ನೀವು ಕೆಲಸ ಆಗಲ್ಲ.
ಅಕ್ಕ ನೀ ಹಾಡು ಹಾಡನಾತಿಯ ಸಾಕು, ಮನೆಗೆ ಹೋಗೋಣಾತಿಯ.
ಯಾವ ಹಾಡ ಅಂತ ಹೇಳು.
ಆಯಿ ಸಂಬಂಧ ಒಂದು ಹಾಡ್ಲ್ಯಾ?
ಹಾ, ಹಾಡು ಹಾಡು ಹಾಡು.
ಇಲ್ಲಿ ಮುಂದೆ ಬನ್ನಿ. ಈಗ ನೀ ಊರ್ ಸೊಸಿ ಅಂತ ಅನ್ಕೋ, ಇವತ್ ನಿನ್ ಸೀರೆ ಕಾರಣ ಐತಿ ಅಂತ ಅನ್ಕೋ.
ಹಾ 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 ಓಕೆ ಅನ್ಕೊಂಡೆ. ಹಾ ಓಕೆ ಅನ್ಕೊಂಡೆ.
ಅಂದ್ರೆ ಇವತ್ ನಿಂದ ಸೀರೆ ಕಾರಣ ಅದ ಅದ ಅಂದ್ರೆ ಹೊಟ್ಟೆಲೇದೀನಿ ಅಂತ ಅನ್ಕೋ ಅನ್ಕೋ ಅನ್ಕೋ.
ಅನ್ಕೊಂಡೆ ನಾ ಹಿಂಗ ಹಾ. ಮಾವ.
ಅಪ್ಪಿ ಅವನಾನ
ಓಕೆ ಮಾವ.
ಏನು ಕಾಕ ಬ್ಯಾಂಕಿನಿ
ಅನ್ಕೊಂಡೆ ಅನ್ಕೊಂಡೆ.
ಬರೇ ಕಣ್ಣಾಗ ಗದ್ಲ ಹಿಡಿಸಿದೆಲ್ಲ.
ಅನ್ಕೊಂಡೆ.
ಈ ಕಟ್ಟಿ ಕಟ್ಟಿದವ, ಈ ನಿನ್ನ ಹೊಟ್ಟೆಯಲ್ಲಿ ಕಟ್ಟಿ ಕಟ್ಟಿದವರು ಯಾರು?
ನನ್ ಗಂಡ ಮಾದೇಶ.
ಅವ ಸೂಚಾಪ್ ಆಗ್ಯಾನ. ಅವಿ ಹಲೋ ಹಲೋ, ಏ ಯಾರು ಕಿತ್ತಾರ ನೋಡಿ ಚಕಡೆ.
ಹಾ.
ಏನ್ ಕಾಣವತ್ತಪ್ಪ ಮರ. ಆಯ್ತಾ? ಹಲೋ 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 ಹಲೋ, ಏ ಬಂದಾಗೈತ್. ನಮ್ಮ ಲಕ್ಷ್ಮಿ ಅವರ ಕಲೆಯನ್ನು ಮೆಚ್ಚಿ ಕಾಸ ಅವದರ ಚಿಗವನ ಮಗ
Thank you, thank you so much brother.
ಬರ್ಲಿ ಒಂದ್ಸರಿ ಚಪ್ಪಾಳೆ. ಲಕ್ಷ್ಮವ್ವ ಇದನ್ನ ಯಾಕೆ ಕೊಟ್ಟಾನ ಹೇಳು?
ಯಾಕ?
ಯವ್ವ ದುರ್ಗಾವ್ ದ್ಯಾಮವ್ವ ಮೈಯ ಬಂದ್ರಾಗತ್ತೆ ಕೂದಲ ಬಿಟ್ಕೊಂಡು ಅಡ್ಡಾಡಬೇಡ, ಎರಡು ಏರ್ಪಿನ್ ತಗೊಂಡು ಹಾಕೋ ಅಂತ ಇದೊಂದು 100 ರೂಪಾಯಿ ಕೊಟ್ಟಾನ.
ಏಯ್! ಏಯ್, ಅದು ಪ್ಯಾಷನ್, ಅದು ಪ್ಯಾಷನ್.
ಹಿಂಗ
ಹಾ ಹೌದು, ಪ್ಯಾಷನ್ ಇದು. ಹಾ, ನಿಮ್ಗೆ ಗೊತ್ತಿಲ್ಲ ಅದು.
ನೋಡಿ ಹೇಗದಳ ಅಂಜುಟಿಗೆ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಏ ನಮ್ಮ ಚಂದ ಇಲ್ಲಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚವ್ರಿಗೆ.
ಅವಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ ಆಯಿ, ಇಲ್ಲಿ ಚಂದ ಇರೋದು ಭಾಳ ಇಂಪಾರ್ಟೆಂಟ್ ಆಕತಿ.
ಮತ್ತ? ಅಯ್ಯೋ, ನಿಮ್ಗೆ ಗೊತ್ತೈತಿ ನಿಮ್ ಮನಸ್ಸು ಎಂಟು ಚೈನಾ ಬಜಾರ್ ಅಂತ ನನಗೆ ಗೊತ್ತೈತಿ.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏ ಇಲ್ಲ, ನಮ್ದೇನ್ ಬಿಗ್ ಬಜಾರ್ ಅಲ್ಲ ನಿಮ್ದು.
ಅವಿ ತೋ ಇವರ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕೊಟ್ಟರೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರಿಗೆ. ಇದು 100 ರೂಪಾಯಿ ಅಲ್ಲ, 1000 ರೂಪಾಯಿ ಅಂತ ತಿಳ್ಕೊಂಡು ಇದನ್ನು ಸ್ವೀಕರಿಸ್ಬೇಕು.
Thank you,
ಯಾಕಂದ್ರ
thank you so much,
ಈ 100 ರೂಪಾಯಿದ ನಾಳೆ ನೀ ಚಾಕ್ಲೇಟ್ ತಗೊಂಡು ಅವರಿಗೆ ಧನ್ಯವಾದಗಳನ್ನು ಹೇಳ್ಬೇಕು.
thank you, thank you so much.
ಇದು 100 ಅಲ್ಲ, 1000 ರೂಪಾಯಿ ಅನ್ಕೋಬೇಕು ನೀ.
Thank you ಅಣ್ಣ.
ಅಂಜುಟಿಗೆ ಒಳಗ ನಿನ್ನ ಕಲೆಯನ್ನು ಮೆಚ್ಚಿಕೊಟ್ಟಾರ, ಅವ್ರಿಗೆ ಧನ್ಯವಾದಗಳನ್ನು ಹೇಳ ಲಕ್ಷ್ಮಿ. ತೋ
ಬ್ಯಾಡ, ನೀನೇ ಇಟ್ಕೋ.
ಅಪ್ಪಿ, ಮಂದಿ ಕೊಟ್ಟಿದ್ದು ಇಟ್ಕೊಂಡು ರೆಡಿ ಇಲ್ಲ ನನಗ, ಕೊಟ್ಟ ರೂಢ ನನಗ.
Thank you ಅಣ್ಣ, thank you so much.
ಬರ್ಲಿ ಜೋರ ಚಪ್ಪಾಳೆ.
ಬ್ಯಾಡ, ನೀನೇ ಇಟ್ಕೋ.
ಅಪ್ಪಿ, ನಾ ಹೇಳಿಲ್ಲ ನಿನಗ್ ಬಂದಿದ್ ನಿನಗ, ನನಗ್ ಬಂದಿದ್ ನನಗ ಅಂತ ಹೇಳಿ ಈ ಕಲಾ ಕಾಣಿಕೆನ ಅವರಿಗೆ ಒಪ್ಪಿಸ್ತೀನಿ. ತಾವೆಲ್ಲರೂ ಕೂಡ ಲಕ್ಷ್ಮಿ
ಯವ್ವ, ಹೇಳ, ಅಸಹ್ಯ ಮಾಡತ್ತಾನ.
ಆಕೆ ಏನಂತ ಗೊತ್ತನ್ರಿ?
ಹಾ,
ಇದು ಎಲ್ಲಿ ಅವನ್ ಪಕ್ಕದ ಹೋಗ್ತಾನ ಆತಾಳಕಿ. ಯವ್ವ ಬೇಡ, ಮಂದಿಗೆ ಆಸೆ ಪಡವಲ್ಲ ತೋ. ಏಯ್ ಬರ್ಲಿ, ಚಪ್ಪಾಳೆ ಹೊಡ್ಸ್ ಮತ್ತ ಅವ್ರು ಕೂಡ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ರೊಕ್ಕ ಕೊಡತ್ತಾನ.
ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ.
ಆ ಯಾಕ ನಮ್ಮ ರೊಟ್ಟಿ ಮಾಡಿ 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 ಸಾಕಾಗಿರ್ತೈತಿ.
ಹಾ, ಯಾವ ಬಂದ ನೋಡಿ ಈಗ.
ಏನ್ ಚಪ್ಪಾಳೆ ಹೊಡಿ ಅಂದ್ರೆ ಏನ್ ಹೊಡಿಬೇಕು?
ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ Lakshmi Vijayapura ಅವರಿಗೆ, ಬರ್ಲಿ ಜೋರ ಚಪ್ಪಾಳೆ.
Thank you, thank you so much. ಹಾ, thank you, thank you so much.
ಹಾಗೆ ನಮ್ಮ RCB boys ಅವರು 101 ರೂಪಾಯಿ ಕಲಾಕಾಣಿ ಕೊಟ್ರ. ಅಣ್ಣ, ನಾ ಇಂಡಿ ತಾಲೂಕು ತಿಂಡ್ಯಾರ ಅಂತಿದ್ದೆ, ಕರೆನ ತಿಂಡ್ಯಾರಪ್ಪ ನೀವು ಗಿಡದಾಗ ಹತ್ತಿ ಕುಂತಿರಲ್ಲ.
ಅಯ್ಯೋ, ನಾ ಗೊತ್ತೇ ಇಲ್ಲ, ಇಟತನ ನೋಡೇ ಇಲ್ಲ ನಾನು.
ಅಯ್ಯ, ಅವ್ರು ಹಾಗೆಲ್ಲೇ ಕುಂತಾರ. Okay,
Thank you.
ಏನು ಕಿರಿಕಿರಿ ಮಾಡ್ತಾರೆ? Hello hello, okay, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಹಾಡನೇ ಹಾಡ್ಲಿಲ್ಲ.
ಹಾಡ ಈಗ ಹಾಡ್ತ ನಾವು. ಮೊದಲ ಸ್ವಲ್ಪ ಡಿಂಗ್ ಆಗಿರ್ತಾರ, ಮತ್ ಈ ನಮ್ಮ ಮನೆಗೆ ಬರಲ್ಲ, ಮತ್ ಬೇರೆ ಯಾರ್ದಾರ ಮನೆಗೆ ಹೋದಾರ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಅಣ್ಣ, ಆಕಿಗೆ ಹೇಳ್ತಿರವಲ್ರ ನೀವು?
ಯಾಕ ಯಾಕ? ಏ ದಂಡಿಗೆದ್ರಲ್ಲ, ದಾಳಿಗೆದ್ರಲ್ಲ, ನಿಮಗೆ ಹೆದರಿಕೆ ಏನು?
ಏಯ್ ಬಾ, ಒಂದು ಕಿವಿ ಗಾಡಿ ಕೊಟ್ರಿ ಅಂದ್ರೆ ಬಿಜಾಪುರ ಎಲ್ಲಿ ಐತೆ ಅಂತ ಹಾದಿ.
ಹಾ ಹಾ, ನಾನು
ಇನ್ನೇಗ ನೋಡುದಿಲ್ಲ, ಇಲ್ಲೇ ಕೂತಾರ ನೋಡಿ, ಶಾಪಕ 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 ಅನ್ಸಿದ್ರ. ಆಯ್ತಾ ಬಾ ಇಲ್ಲ, ಮೊದಲ ಇಂಡಿ ಮಂದೇವಿ ಗಿಂಡಿ ಕಾಣಲ್ಲ ಇಲ್ಲಿ ಯಾವಾರ.
ಹಾ
ಓಕೆ, ಹಾ, ಈಗ ಕಾಕ ಇನ್ನೊಟ್ಟು ಮುಂದಕ್ಕೆ ಬರ್ರಿ, ಹಂಗ ವಸ್ತ್ರ ಬೀಸುವಂತ.
ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನ್ರಿ, ಅದು ನೀವು ಕೇಳ್ರಿ ಕಿವಿ ಕೊಟ್ಟು.
ಹಾ ಹೇಳ. ಯಾಕ ಕಿವಿ ನೀನು ಕೊಟ್ಟಿಂದ ಅವ್ರೆಲ್ಲಿ ಹೋಗ್ಬೇಕು?
ಅಲ್ಲ, ಅವ್ರ ಗಮನ ಬೇರೆ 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 ಕಡೆ ಇರ್ತಾವ, ಅದಕ್ಕ
ಅಣ್ಣ, ನಿಮ್ಮ ಗಮನ ಎಲ್ಲಿ ಇಡಬೇಡ್ರಿ, ಇಲ್ಲೇ ಇಡ್ರಿ.
ಕಿವಿ ಕೊಟ್ಟು ಕೇಳ್ರಿ.
ನಿಮ್ಮ ಗಮನ ಎಲ್ಲಿ ಇಡ್ತೀರಿ? ಹಾ, ಇಲ್ಲೇ ಇಡ್ರಿ, ಮತ್ ಮನೆಗೆ ಹೋದಿಗಿದ್ದೀರಿ.
ಏ ನಾವಿದ್ರ ನಿಮಗೆ ಅಂತಾರೆ ಗಂಡು,
ಸತ್ತಿನಿ,
ನಾವಿದ್ರ ನಿಮಗೆ ಅಂತಾರೆ ಗಂಡು,
ನೆನೆಸಿಕೋ ನಿನ್ನ ಮನೆ ದೇವರನ್ನ,
ನಾವಿಲ್ಲ ನಿಮಗೆ ಅಂತಾರೆ.
ಎಂದೇ ನನ್ನ ಕೊನೆಯ ದಿನ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಗಂಡು. ಪೂರ ಹೇಳ, ಹಂಗ್ಯಾಕೆ ಮತ್ ಬೇಕಸ್ತಿ? ನೀರ್ ಗೀರ್ ಕೊಡ್ರಿ ಅಣ್ಣ, ಕಮಿಟಿ ರೇಟ್ ನೀರ್ ಕೊಡ್ರಿ ಬಾಕಿ.
ಅದು ಅದು ಸುಮ್ ಕೌನ್ಸ್ನಾಗ ಇಡಬೇಕು, ಅವೆಲ್ಲ ಹೇಳಬಾರ್ದು.
ನೀ ಬಿಚ್ಚ ಹೇಳಿಲ್ಲ ಅಂದ್ರೆ ನಾನು ಈಗ ರೊಚ್ಚಿಗೆ ಹೇಳ್ತೀನಿ ಅಟ್ಟ.
ಹಾ ಅಣ್ಣ ಹೇಳ, ಅಣ್ಣ ಕೊಡ್ರೆ.
ಹಾ ಹೇಳ. ಅಣ್ಣ ಅನಬೇಡ, ಅಣ್ಣ ಅನಬೇಡ, ಕಿವಿ ಕೇಳೋದಿಲ್ಲ ನಮ್ಮ ಒಟ್ಟ.
ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು.
ಆ
ಏ ಚಪ್ಪಾಳೆ ಹೊಡ್ರ, ಏ ಚಪ್ಪಾಳೆ ಹೊಡ್ರ, ಚಪ್ಪಾಳೆ ಹೊಡ್ರಿ.
ಏಯ್ ಬಾಯ್ಲ್, ನೀವಿದ್ರೆ ಏನಂತಾರ?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ, ನೀ ಇದ್ರ ಗಂಡ ಅಂತಾರ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು ಅಂದೆ.
ಹಾ, ಆತ್ ಬಿಡವ, ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ, ನಮ್ಮ ಮತ್ತೆ ಆನ್ಸರ್ ಬೇಕಲ್ಲ. ನೀವಿದ್ರ ಗಂಡ, ನೀವಿಲ್ಲ ಅಂದ್ರೆ ಗಂಡ. ಓಕೆ, ನಾವು ಗಂಡನ ಅನ್ಕೊಂಡು ಈಗ ನೀ ಭೂಮಿಗೆ ಹೆಂಗ ಬಂದಿ?
ಅದು ಇಲ್ಲ, ಏ ಅದು ಇಲ್ಲ, ಅದು ನಮ್ಮಪ್ಪ ನಮ್ಮಮ್ಮ.
ಹಾ, ನಿಮ್ಮ ಅಪ್ಪ ಗಂಡ ಹೋದ್ರೆ ನೀ ಎಲ್ಲ ಬರ್ತಿದ್ದೆ ಕಿಸಬಾಯಿ. ಸುಮ್ಮನ ಯಾರ ಕೈಗಾರ ಸಿಗನಿ, ನನ್ನ ಕೈಯ ಸಿಕ್ಕಿ ಸಿಗಬಾರ್ದ ಸಿಕ್ಕಿ.
ಏಯ್ ಕೊಡ್ರಿ. ಏಯ್ ನಾವೇ ಸುಮ್ನೆ ಅಂತ ಅನ್ಕೊಂಡ್ರೆ ನಾವು ಮಾಸ್ ರೌಡಿ ಬೇಬಿ ಅದು ಗೊತ್ತದೇನು?
ಅವಿ ನೀ ರೌಡಿ ಬೇಬಿ ಇರುವಲ್ಯಾಕ ಆ ರೌಡಿ ಸ್ಪೆಲ್ಲಿಂಗ್ ಹೇಳ.
ಹಾ ಹೌದು, ಅದು ಏನೋ ಐತಿ ಅದು.
ಹಾ ಏ ಅವಿ ಬೇ, ಎಲ್ಲಿ ಹೊಂಟಿ?
ಹಾ ಅದು ಏನೋ ಐತಿ.
ಮನೆಗೆ ಹೊಂಟೇನ? ಬಾಯ್ಲ್ ಎತ್ ಬಾ ಬಾ. ಇಲ್ಲ ನಾ ಏನು ಮಾಡಲ್ ಬಾಯ್ಲ್, ಶಾನ್ಯಕ್ಕೆ ಬಾಯಿಲ್ಲ.
ನಮ್ಮ ಹೆಣ್ಮಕ್ಳು ನಮ್ಮ ಹೆಮ್ಮೆ.
ನಮ್ಮವ್ ಶಾನ್ಯಕ್ಕೆ ಬಾ. ಯವ್ವ, ನಿನಗೆ ಕುಡುಕ್ ಗಂಡ ಸಿಗ್ಲಿ ಬಾ.
ಆ ಯಾಕ ನಾವ್ ನೌಕರಿದವರಿಗೆ ಮದ್ವೆ ಮಾಡ್ತೀವಿ ಗೊತ್ತೈತೇನು?
ಹಾ,
ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅವ್ರಿಗೆ.
ಮಕ ನೋಡು, ಹಳಸಿದ ಉಪ್ಪಿಟ್ಟಾಗೈತಿ, ಇಂಜಿನಿಯರ್ನ ಮದುವೆ ಆಕಾಳ.
ಹಾ 2-2 ಲಕ್ಷ ಇರ್ಬೇಕು ಅವ್ರಿಗೆ ಪಗಾರ.
ಅವಿ ಭಾಳ ಬೇಡ.
2-2 ಲಕ್ಷ ಇರ್ಬೇಕು.
ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ಹೌದು. ಏ ಅದು ಮನಿ ಕಟ್ತಾರ ಕೊಂಡಿ.
ಮತ್ತು ಗೌಂಡಿಗೆ ಏನಂತಾರ? ನಿಮ್ಮ ಮೌನ ಇಂಜಿನಿಯರಿಂಗ್ ಮರ್ಯಾದೆ ತೆಗೆದಿಟ್ಟಿ. ಇಲ್ಲಿ ಎಷ್ಟು ಮಂದಿ ಇಂಜಿನಿಯರಿಂಗ್ ಓದಾತ್ರಿಣ್ಣ?
ಇದು ಯಾರು ಓದಾತಿರೇನು ಇಂಜಿನಿಯರಿಂಗ್? ಮನಿ ಮನಿ
ಇಂಜಿನಿಯರಿಂಗ್ ಯಾರು ನಮ್ಮ ಲೇಡೀಸ್ ಯಾರು ಓದಾತಿಲ್ರಿ ಯಾವಾರ?
ಮನಿ ಪ್ಲಾನಿಂಗ್ ಮಾಡ್ತಾರ ನೋಡು.
ಹಾ, ಅವ್ರಿಗೆ ಡಿಸೈನರ್ ಅಂತಾರ. ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ನಾ ಹೇಳ್ತೀನಲ್ಲ ಗೌಂಡ್ಯರ.
ಆ ಕಟ್ಟಡ ಕಾರ್ಮಿಕ. ಹಾ ಹಾ, ಹೇಳ್ಬಿಡ.
ಅಲ್ಲತ್ತ ಅಲ್ಲತ್ತ
ಏ ನೀ ಹೇಳಿ, ನೀ ಹೇಳ್ತೀನಿ. ಇಂಜಿನಿಯರಿಂಗ್ ಕನ್ನಡದಾಗ ಅಚ್ಚ ಕನ್ನಡದಾಗ ಏನಂತಾರ?
ನಮ್ಮ ಕಡೆ ನಾವು ಗೌಡರ್ ಅಂತೀವಿ.
ಗೌಂಡ್ಯರ ಆತಾಳ. ಆ ಇಂಜಿನಿಯರಿಂಗ್ ಕಲ್ತಾರ ನಿಮ್ಮ ಮುಂದೆ ಬಂದ್ರೆ ಮಾನಸಿಕ ಆಕಾವು.
ಆ ಮತ್ತ ಅವ್ರಿಗೆ ಹಂಗ ಅಂತ ಕರಿತೀವಿ ನಾವು.
ಇಂಜಿನಿಯರಿಂಗ್ ಕನ್ನಡದಾಗ ಅಭಿಯಂತರರು ಅಂತಾರ. ಏನ?
ಅಭಿಯಂತರು, ಅಭಿಯಂತ್ರರು.
ಹಾ, ಈಕೆ ಅಭಿಯಂತರರು ಅಲ್ರಿ, ಈಕೆ ಕುಡುಗುಂಟೆ ಅಭಿಯಂತರ ಅಲ್ಲಿಗೆ ಹೋಗ್ಯಾಳ್ರಿ ಈಕೆ.
ಹಾ, ಮಾಮ ನೋಡ್ಯಾಳ, ಮತ್ತೇನು ಮಾಡ್ಯಾಳ. ಓಕೆ, ಬರ್ಲಿ. ನಮ್ಮ ಲಕ್ಷ್ಮಣ ಮೊದಲ ಇಂಗ್ಲೀಷ್ ಭಾಳ ಮಾತಾಡ್ತಿದ್ಲಿವ.
ಹೌದು, ಸಿಕ್ಕಾಪಟ್ಟೆ.
ಮರ್ಯಾದೆ ತಕೊಳಕ್ ಕೆಟ್ಟ ಖುಷಿಯೋ ನಿನಗ.
ಏ, ನಾ ಇಂಗ್ಲೀಷ್ ಮಾತಾಡಕ್ ಪರ್ಫೆಕ್ಟ್ ನಾವು.
ಪಾಂಡ್ರಾಪುರಕ್ಕೆ ಹೊಂಟಿದ್ವನ ಇಲ್ಲೇ.
ಹೌದು.
ಅಷ್ಟ್ರು ಏಕಾದಶಿ ಇತ್ತು.
ಹೌದು.
ಇಂಥದೊಂದು ಆಯಿ ಟ್ರೈನ್ ಯಾಕೆ ಕುಂತಿದ್ಲು.
ಹೌದು.
ಮಗಳ ಮನೆಗೆ ಹೋಗಿ ಕಡುಬು ತಿಂದು ಬಂದಿದ್ಲು, ಹಾಟಿ ಕೆಟ್ಟಿ ತೆಗಿದ.
ಹಾ, ಹೌದು ಹೌದು.
ಹೊಳ್ಳ ಮುಳ್ಳ ಪಾಕಿನಿಗೆ ಹೋಗಿದ್ಲು.
ಹೌದು.
ನೋಡ್ರಿ, ಮುದುಕರ ಅಡ್ಡಾಡೋ ಕೈಕಾಲು ತುಳಿ ಸ್ವಾಭಾವಿಕ ಇವ. ಈಕೇನಂದ್ಲ, ನಾನ್ ಸೆನ್ಸ್ ಸ್ಟುಪಿಡ್, ಕಾಮನ್ ಸೆನ್ಸ್ ಇರಂಗಿಲ್ಲ, ಟ್ರೈನ್ ಬಂದು ಬಿಡ್ತಾವಂದ್ಲ.
ಹೌದು, ನಾನ್ ಸೆನ್ಸ್ ಬ್ಯೂಟಿಫುಲ್. ಹೌದು.
ಮುದುಕಿಗೆ ಹೇಳಿದ್ನಿ ಅಂದ್ರೆ ಈಕೆ ತೌಡು ತಗೋತಾಳ ಈಕೆ.
ಹೌದು ಮತ್ತ.
ಇರ್ಲಿ ಬಿಡು, ಆತಿಗೊಂದು ಕಾಲ ಸೊಸಿಗೊಂದು ಕಾಲ. ಪಾಂಡ್ರಾಪುರ ಸನಿಯಕ್ಕೆ ಬಂತೇವ.
ಹಾ.
ಈಕೆ ಸುಮ್ಮ ಕುಂದಿರ್ಲಿಲ್ಲ.
ಹ್ಮ್.
ಮುದುಕಿಗೆ ಹೊಳ್ಳ ಮುಳ್ಳ ಅಡ್ಡಾಡಿ ಎಲ್ಲ ರಗಡ್ ಆಗಿತ್ತ.
ಹ್ಮ್.
ಸುಮ್ಮ ಕೂತಿದ್ಲು. ಪಾಂಡ್ರಾಪುರ ಸನಿಯಕ್ಕೆ ಬರೋದ್ಲಿ ಈಕೆ ಎದ್ದು ನಿಂತು ಕಿಟಕಿಯಾಗ ಬಗ್ಗೆ ನೋಡಿ, ವಾ what A wonderful ಅಂದ್ಲ. ಏನಂದ್ಲ?
ವಂಡರ್ಫುಲ್.
ಈಗ ಐತಿ ಪಿಕ್ಚರ್.
ಹಾ.
ಲಕ್ಷ್ಮಿ ಯಾವಾಗ ಹಿಂಗ ಬಗ್ಗೆ ನೋಡಿ ವಾ what A wonderful ಅಂದ್ಲ, ಅವಾಗ ನಮ್ಮ ಆಯಿ ಎದ್ದು ನಿಂತು ಹೇಳಿದ್ಲು, ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅಂದ್ಲ.
ಏನಂತ? ಹಾ. ಹಂಗನ?
ಹಂಗ ಅದ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ, ಕೈ ಗಪ್ಪ ಆಗ್ಯಾವ ಹೊಸು.
ಬರ್ಲಿ ಒಂದ್ಸಲ ಲೇಡಿ ಟೈಗರ್ ಚಪ್ಪಾಳೆ.
ಅವಿ ಟೈಗರ್ಸ್ ಚಿಗಾವ್ ತಂಡಿ ಭಾಳ ಐತಿ ಅಂಬೆ, ಏನು ಗೂಡ್ಸ್ಕೊಂಡ್ ಕುಂದಿರ್ತೆ ನಮ್ಮ ಅವನಿ.
ಗರ್ಜನೆ ಸ್ಟ್ರಾಂಗ್ ಆಗಿರ್ಬೇಕು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಇನ್ನೊಂದು ನೃತ್ಯ ಇರತ್ತ, ಕರ್ಕೊಂಬರ್ರಿಪ್ಪ. ಹಾ, ಓಕೆ. ಹಾ, RCB ಅದ RCB ಅಣ್ಣ. ಈಗ ಮಾತಾಡೋದು ಬೇಡ, ಫೈನಲ್ಗೆ ಅವನು ಅವತ್ತ ಮಾತಾಡೋಣ. ಆ ಕಾಕ ನಾ ಇಂಚಿಗೇರಿ ಗಾಡಿ ನಾನು ಹತ್ತಿಸ್ರಿ ಬಿಟ್ಟು ಬರ್ತೀನಿ ಹೋಗಿ.
ಏ ಇಂಚಿಗೇರಿ.
ಓಕೆ, ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಲಕ್ಷ್ಮಿ ಬಾ.
ಹಾ,
Sound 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 sound.
ಇದಾದ್ಮೇಲೆ ಇಂಚಿಗೇರಿ ಹಾಡ್ತಾರತ್ತ.
Thank you, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅಣ್ಣ ಒಂದ್ಸೂರು ದಾರಿ ಬಿಡ್ರಿ ಅಣ್ಣ ಬರಾಕ.
Thank you.
ಅವ್ರು ಬಂದು ಹೋಗಿನ್ ಮತ್ತೆ ಅಲ್ಲೇ ಒಟ್ರು ಕುಂದ್ರಿ ಅಂತ. ಹಾ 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 ಹ್ಞೂ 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 ಇಟ್ಟಿಟ್ಟು ಒಂದು ತಾಸಿಗೆಲ್ಲ ಬರೋದಿಲ್ಲ, ನಾ ಬಂದ್ರೆ ಪೂರಾ ಬರೋಣ. ಅದು ಲಾಸ್ಟಿಗೆ ಹಾಡ್ಯಾಕ ಕಳ್ಸೋಣ ಕಾಕ. ಓಕೆ, ಈಗ ಮತ್ತೊಂದು ಸೊಗಸಾದ ನೃತ್ಯ, ತದನಂತರದಲ್ಲಿ ಮತ್ತೊಂದು ಕೆಲವೊಂದಿಷ್ಟು ಗೀತೆಗಳೊಂದಿಗೆ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತ ಹೇಳ್ತಾ ಇವ್ರ ಜೊತೆ ಮಾಡ. ಹಾ, ಈಕೆ ಜೊತೆ ಮಾಡಿಬೇಡ, ಮುಗಿದೋಗುತ್ತೆ. ಈಕೆ ಜೊತೆ ಮಾಡಲ್ಲ. ಹಾ, ಈಗ ಮಾಡಲ್ಲ. ಯಾವ್ದಾರ ಯಾಕೋದು ಹೊಡ ಕುಣದು ಬಿಡತ್ತಾಗ. ಓಕೆ, ಅದ್ಭುತವಾದ ಒಂದು ನೃತ್ಯ. ತದನಂತರದಲ್ಲಿ ಇನ್ನೊಂದು ಐದಾರು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಂತದ ಕಡೆ ಸಾಗ್ತಾ ಇದೀವಿ ಅಂತ ಹೇಳ್ತಾ ಈಗ ಸುರೇಶ್ ಇಂಚಿಗೇರಿ ಅವರು, ಈ ಊರಿನ ಅಳಿಯ, ಈ ಊರಿನ ಮೊಮ್ಮಗ, ಅದೇ ರೀತಿ ನಮ್ಮ ಕಾಸು ಅವರು, ಕಾಶಿನಾಥ್ ಪೂಜಾರಿ ಅವರು ಕೂಡ ಆತ್ಮೀಯ ಸಹೋದರ, ಇದೇ ಊರಿನ ಮೊಮ್ಮಗ ಅವನು. ನೀನು ಇದೇ ಊರಿನ ಮೊಮ್ಮಗ. ಹೋಗುವಾಗ ಎಲ್ಲರೂ ಇಬ್ರು ಇಲ್ಲೇ ಇರ್ರಿ. Okay, sound.
ಕರ್ಕೊಂಡು ಹೋಗಕಿನ್ ತೇಜ. ಭಾಗ್ಯಶ್ರೀ ಕಾಂಪಿಟೇಷನ್ ಸೋತೀನಿ. ಮಸ್ತರ ಉಂಗ್ರತ. ಹಾ, ತಾರ್ ತಾರ್ ಬ್ಯಾ ನಮಗೀಗ. ಈಗ ನೋಡೋಣ, ನಿನ್ನ ಹೆಸರಲ್ಲಿ ಹವಾ ಮಾಡಿನ ಮರ್ಯಾದೆ ನಂದು ನಿಂದ ಬ್ಯಾರೆಲ್ಲ, ನಂದು ಬ್ಯಾರೆಲ್ಲ. ಸರಳ ಉಂಗುರ ಕೊಡಿ ಈಗ ಈಕಿಗೆ. ಹೌದಿಲ್ಲ ಅನ್ಕೊಡ್ರಿ, ಮತ್ತೆ ಬಿಚ್ಚಿ ಗಿಚ್ಚಿನಿ. ಓಕೆ, thank you. ಬರಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ವೀರಭದ್ರೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ. ಹಾ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಇನ್ನು ಎರಡು ಗೀತೆಗಳೊಂದಿಗೆ
ಹಲೋ.
ಅರ್ಧ ಸಜ್ ನೋಡ ಸಾಂಗ್ ಹಾಡ್ತೇವೆ ಅರ್ಧ ತಾಸು.
ಈಗ ಮತ್ತೊಂದು ಸೊಗಸಾದ ಗೀತೆ. ಈ ಗೀತೆ ನಂತರ ಕೊನೆಯ ಗೀತೆ ನಮ್ಮ ವೀರಭದ್ರೇಶ್ವರ ಒಂದು ಭಕ್ತಿ ಗೀತೆಯೊಂದಿಗೆ ಕಾರ್ಯಕ್ರಮ ಮುಗಿಸ್ತಾ ಇದೀವಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.